ಕಾಲೇಜಸ್ ಆ್ಯಂಡ್ ಸ್ಕೂಲ್ಸಲ್ಲಿ ಈಗ ನೋಡ್ತಿದ್ದೀವಿ, ಟೀಚರ್ಸೇ ರೇಪ್ ಮಾಡ್ತಿದ್ದಾರೆ, ಟೀಚರ್ಸೇ ಪ್ರೆಗ್ನೆಂಟ್ ಮಾಡ್ತಿದ್ದಾರೆ.
ಇವತ್ತು ಕ್ಯಾಂಪಸ್‌ಗಳಲ್ಲಿ ವಿದ್ಯಾರ್ಥಿನಿಯರನ್ನ ಅತ್ಯಾಚಾರ ಮಾಡಲಾಗ್ತಾ ಇದೆ, ತಮಗೆ ಬೇಕಾದಂಥ ರೀತಿಯಲ್ಲಿ ಬಳಸ್ಕೊಳ್ಳಾಗ್ತಾ ಇದೆ. ಪ್ರೊಫೆಸರ್ಗಳು ಇವತ್ತು ಕಾಮಾಂಧರಾಗ್ಬಿಟ್ಟಿದ್ದಾರೆ ಕೆಲವರು. ದೇಶದುದ್ದಕ್ಕೂ ವಿದ್ಯಾರ್ಥಿನಿಯರನ್ನ ರಕ್ಷಣೆ ಮಾಡಬೇಕು ಆಗಿರ್ತಕ್ಕಂಥದ್ದು ಕಾನೂನಿನ ಕೆಲಸ ಮತ್ತು ಸರ್ಕಾರದ ಕೆಲಸ.
ಏನಪ್ಪ ಅಂತಂದರೆ ನಾವು ಕ್ಯಾಂಪಸಲ್ಲೂ ಸೇಫ್ ಇಲ್ಲ, ಮನೆಯಲ್ಲೂ ಸೇಫ್ ಇಲ್ಲ, ಓಡಾಡೋ ರಸ್ತೆಯಲ್ಲೂ ಸೇಫ್ ಇಲ್ಲ, ಮೆಟ್ರೋದಲ್ಲೂ ಸೇಫ್ ಇಲ್ಲ, ಇವನ್ ನಾವು ಓಡಾಡೋಂಥ ಬಸ್ನಲ್ಲೂ ಸೇಫ್ ಇಲ್ಲ ಅಂದರೆ ಎಲ್ಲಿ ಸೇಫ್ ಇದೆ ಅಂತೇಳಿ. ಇವತ್ತು ಕ್ಯಾಂಪಸ್ ಒಳಗೂ ಇವತ್ತು ಎಷ್ಟೋ ಲೈಂಗಿಕ ಕಿರುಕುಳ ಆಗ್ಲತ್ತಾವ. ಇನ್ಕ್ಲೂಡಿಂಗ್ ಇವತ್ತು ಬೆಂಗಳೂರೊಳಗೆ ರೀಸೆಂಟಾಗಿ 15 ದಿನ ಆಗಿರ್ಬೋದು ಅಷ್ಟೇ, ಇವನ್ ಲೆಕ್ಚರ್ಸ್ಗಳೇ ಸೇರಿ ರೇಪ್ ಮಾಡಿದ್ರು, ಫಿಸಿಕ್ಸು ಮತ್ತು ಬಯಾಲಜಿ ಲೆಕ್ಚರ್ಸ್ಗಳು. ಮತ್ತು ಇವಾಗ ಇವತ್ತೇ ಸುದ್ದಿ ಬಂದಿದ್ದು ಪ್ರಜಾವಾಣಿಯೊಳಗೆ ಏನಂತಂದ್ರೆ ಇವತ್ತು ವಿಜಯನಗರದಾಗ PhD ವಿದ್ಯಾರ್ಥಿಗಳಾಗ್ಯಾರ. ಇವತ್ತು ನಾವು ಓದೋಂಥ ಕ್ಯಾಂಪಸ್ ಒಳಗೂ ಆ ಥರ ಆದ್ರೆ ಎಲ್ಲಿ ನಾವು ಇರ್ಬೇಕಂತೇಳಿ. ಇವತ್ತು ಯಾಕಂತಂದ್ರೆ ಇವತ್ತು ನಮ್ಮ ಸಮಾಜ ಹೆಂಗದಪ್ಪ ಅಂದ್ರೆ ಪುರುಷ ಪ್ರಧಾನ ಸಮಾಜ. ಪುರುಷ ಆದವ ಇವತ್ತು ಒಂದು ಹೆಣ್ಣಿಗೆ ಅಥವಾ ಒಬ್ಬ ವಿದ್ಯಾರ್ಥಿನಿಗೆ ಹೆಂಗೆ ತನ ಯೂಸ್ ಮಾಡ್ಕೋಬೋದು ಬಂದಾಗ ಅಂತೇಳಿ ಒಂದು ಅದ. ಸೊ ಅದಕ್ಕಾಗಿ ನಾವು ಹಲವಾರು ಡಿಮ್ಯಾಂಡ್ ಇಟ್ಕೊಂಡಿವಿ. ಏನಪ್ಪ ಅಂತಂದ್ರೆ ಮಾಡಿದವರಿಗೆ ಅತ್ಯಂತ ಕಠಿಣ ಶಿಕ್ಷೆ ಸಿಗಬೇಕು ಮತ್ತು ಲೈಂಗಿಕ ಕಿರುಕುಳ ಕೊಟ್ಟವರಿಗೂ ಅತ್ಯಂತ ಕಠಿಣ ಶಿಕ್ಷೆ ಸಿಗ್ಬೇಕಂತೇಳಿ.
ಈ ದಿನ ನಾವು ಇಲ್ಲಿ ಫ್ರೀಡಮ್ ಪಾರ್ಕಿನಲ್ಲಿ ಈ ರೇಪ್ಗಳಿಗೆಲ್ಲ ತುಂಬ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಬೆಂಗಳೂರು ಜಿಲ್ಲೆಯಲ್ಲಿ ಆಗ್ತಿದೆ ಅಂತ ನಾವು ಇಲ್ಲಿ ಸ್ಟ್ರೈಕ್ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಇವಾಗ ನಾವು ಬೆಂಗಳೂರಿನಲ್ಲಿ ನೋಡಿದ್ರೆ ಕ್ರೈಸ್ಟ್ ಯೂನಿವರ್ಸಿಟಿ ಆಚೆ ಹೆಣ್ಮಕ್ಳಿಗೆ ಶೋಷಣೆ ಆಗ್ತಿದೆ. ಇದು ಗಾರ್ಡ್ಗಳನ್ನ ಕೇಳಿದ್ರೆ ಗಾರ್ಡ್ಗಳು ಇದು ಕ್ಯಾಂಪಸ್ ಹೊರಗಡೆ ಆಗ್ತಿದೆ ಅಂತ ಅವರು ಏನೋ ಇದನ್ನು ತಗೊಂತಿಲ್ಲ. ಸೊ ಈ ಥರ ತುಂಬ ಕೇಸಸ್ಗಳಾಗ್ತಿದೆ. ನಾಗವಾರದಲ್ಲಿ ಪೊಲೀಸರು ಒಬ್ಬರನ್ನ ಬಂಧಿಸಿದ್ದಾರೆ. ಯಾಕಂದರೆ ರೋಡಲ್ಲಿ ಹೋಗ್ತಿರೋ ಮಹಿಳೆಯರನ್ನ ವೀಡಿಯೋ ತೆಗೆದು ಈ ಥರ ಬ್ಯಾಡ್ ಆಗಿ ಆಗ್ತಿದ್ದಾರೆ ಅಂತ. ಈ ಥರ ತುಂಬ ಕೇಸಸ್ಗಳು ಬೆಂಗಳೂರಿನಲ್ಲಿ ಆಗ್ತಿದೆ.
ಸರ್, ಇಲ್ಲಿ ನಾವು ಸ್ಟೂಡೆಂಟ್ ಫೆಡರೇಷನ್ ಆಫ್ ಇಂಡಿಯಾದಿಂದ ಈ ಸ್ಟ್ರೈಕ್ನ ಎಲ್ಲ ಆರ್ಗನೈಸ್ ಮಾಡಿದ್ದೀವಿ. ಯಾಕಂದರೆ ನಾವು ನೋಡ್ತಾ ಇದ್ದೀವಿ ದಿನ ದಿನ ರೇಪ್ ಕೇಸ್ಗಳಾಗಿರ್ಬೋದು, ಮಹಿಳೆಯರ ಮೇಲೆ ತೊಂದರೆ, ಸೆಕ್ಷುವಲ್ ಹರಾಸ್ಮೆಂಟ್ ಆಗಿರ್ಬೋದು, ಸ್ಪೀಚಲ್ಲಿ ಆ್ಯಂಡ್ ಫಿಸಿಕಲಿ ಎಷ್ಟೊಂದು ಪ್ರಾಬ್ಲಮ್ಸ್ ಎಲ್ಲ ಡೈಲಿ ಡೈಲಿ ಇನ್ಕ್ರೀಸ್ ಆಗ್ತಾನೇ ಇದೆ. ಆ್ಯಂಡ್ ಆ ಸ್ಟೂಡೆಂಟ್ಸ್ ಆಗಿ ನಾವು ಹೊರಗಡೆ ಬಂದು ಕಾಲೇಜಲ್ಲಿ ಓದೋಕ್ಕೂ ನಮಗೆ ಭಯ ಆಗ್ತಿದೆ ಅಂದರೆ ಇದು ತುಂಬ ತುಂಬ ನಾವು ಇಂಪಾರ್ಟೆಂಟ್ ಆಗಿ ತಗೋಬೇಕಾಗಿರೋ ಥಿಂಗ್ ಆಗಿರುತ್ತೆ. ಸೊ ನಮ್ಮ ಕ್ಯಾಂಪಸ್ಗಳಲ್ಲಿನೂ ಅಷ್ಟೇ, ನಮ್ಮ ಕಾಲೇಜ್, ನಾನು Dayanand Sagar college university student. So ಅಲ್ಲಿ ನರ್ಸಿಂಗ್ ಸ್ಟೂಡೆಂಟ್ ಒಬ್ಬರು ಸೂಸೈಡ್ ಮಾಡ್ಕೊಂಡ್ರು ಸರ್. ಸೇಮ್ ಹಿಂಗೆ ಅವ್ರಿಗೆ ಮೆಂಟಲಿ ಟಾರ್ಚರ್ ಆಗಿ ಸೂಸೈಡ್ ಮಾಡಿಕೊಂಡ್ರು. ಸೊ ಈ ಥರ ಹೊರಗಡೆ ಬರ್ದಿರೋ ಕೇಸ್ಗಳೂ ತುಂಬಾ ಇದ್ದಾವೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಆ್ಯಂಡ್ ಕಾಲೇಜಸ್ ಆ್ಯಂಡ್ ಸ್ಕೂಲ್ಸಲ್ಲಿ ಈಗ ನೋಡ್ತಿದ್ದೀವಿ, ಟೀಚರ್ಸೇ ರೇಪ್ ಮಾಡ್ತಿದ್ದಾರೆ, ಟೀಚರ್ಸೇ ಪ್ರೆಗ್ನೆಂಟ್ ಮಾಡ್ತಿದ್ದಾರೆ. ನಮ್ಮ ಬೆಂಗಳೂರಲ್ಲಿನೂ ನಾನು ನೋಡಿದ್ದೀವಿ. ಸೊ ಈ ಥರ ಥಿಂಗ್ಸ್ ಡೈಲಿ ಡೈಲಿ ಜಾಸ್ತಿ ಆಗ್ತಿದ್ದಾವೆ. ಅಂದರೆ ಏನು, ಡೈಲಿ ನಾವು ಭಯ ಪಟ್ಕೊಂಡು ಮನೇಲೇ ಕೂತ್ಕೊಂಡು ಇದ್ರ ಬಗ್ಗೆ ಎಲ್ಲ ಚಿಂತೆ ಪಟ್ಕೊಂಡು ಇರಬೇಕಾ, ಇಲ್ಲಾಂದರೆ ನಾವು ಆಚೆ ಬಂದು ಬದುಕಬೇಕು ಅಂತ ನಾವು ನಮ್ಗೆ ನ್ಯಾಯ ಕೇಳಬೇಕಾ? ನಾವು ಅದಕ್ಕೆ ಇವತ್ತು ಎಲ್ಲರೂ ಆ್ಯಸ್ ವಿಮೆನ್ಸ್ ಆಗಿ, ಆ್ಯಸ್ ಗರ್ಲ್ಸ್ ಆಗಿ ನಾವು ನೋಡ್ಬೋದು, ಅಲ್ಲಿ ತುಂಬ ಜನ ಗರ್ಲ್ಸೇ ಸೇರಿದ್ವಿ ನಾವು. ಅದಕ್ಕೆ ನಾವೆಲ್ಲರೂ ಒಟ್ಟಾಗಿ ಸೇರಿ ನಮಗೆ ನ್ಯಾಯ ಬೇಕು, ನಮ್ಮ ಕ್ಯಾಂಪಸ್ಗಳಲ್ಲಿ ಫಸ್ಟ್ ಸೇಫ್ಟಿ ಬೇಕು. ಆ್ಯಂಡ್ ಈ ಥರ ಯಾರಾಗಲಿ, ಈ ಥರ ಯಾರೆಲ್ಲ ಈ ಸೋಷಿಯಲ್ ಹರಾಸ್ಮೆಂಟ್ಸ್ ಈ ಥರದಲ್ಲಿ ಇನ್ವಾಲ್ವ್ ಆಗಿರ್ತಾರಲ್ಲ, ಅವ್ರಿಗೆಲ್ಲ ನಮ್ಮ ಸರ್ಕಾರ ತುಂಬ ಸ್ಟ್ರಾಂಗ್ ಆಗತ್ತಂತಹ ಒಂದು ಪನಿಷ್ಮೆಂಟ್ ಕೊಡಲಿ ಸರ್. ಸರ್ಕಾರ ಫಸ್ಟು ಕರೆಕ್ಟಾಗಿರುವಂಥ ಸ್ಟ್ರಿಕ್ಟ್ ಆ್ಯಕ್ಷನ್ ತಗೊಂಡ್ರೆ ಬೇರೆ ನೋಡಿದವ್ರಿಗೆ ಭಯ ಆಗಬೇಕು. ಅಟ್ಲೀಸ್ಟ್ ಸರ್ಕಾರ ನಮಗೆ ಬಿಟ್ಕೊಟ್ರೆ ನಾವು ಪಬ್ಲಿಕ್ ತುಂಬಾ ಮಾಡ್ತೀವಿ, ಇನ್ನೊಂದು ಸತಿ ಆ ಥರ ಆಗ್ದಿರಂಗೆ ನೋಡ್ಕೊತೀವಿ. ಸರ್ಕಾರ ಒಂದು ಸತಿ ನಮಗೆ ಬಿಟ್ಟು ನೋಡಲಿ ಸರ್. ಈ ನಮ್ಗೆ ನೋಡ್ಬೋದು, ಇವತ್ತಿಗೆವರೆಗೂ ತುಂಬ ಸಾಲ್ವ್ ಆಗದಿರೋ ಅಂಥ ಕೇಸ್ಗಳೂ ಇದ್ದಾವೆ. ಎಷ್ಟೊಂದು ಭಯ ಪಡಿಸುವಂಥ ಸಿಚುವೇಶನ್ ಇದೆ. ನಾವು ನೋಡ್ತೀವಿ, ಎಲ್ಲ ರಂಗಗಳಲ್ಲಿ ಗರ್ಲ್ಸ್ ಇದ್ದೀವಿ, ಪೊಲೀಸಲ್ಲಿ ಗರ್ಲ್ಸ್ ಇದ್ದೀವಿ, ಪಾಲಿಟಿಕಲ್ ಫೀಲ್ಡಲ್ಲಿ ಇದ್ದೀವಿ, ಎಲ್ಲ ಫೀಲ್ಡ್ಸಲ್ಲಿನೂ ಗರ್ಲ್ಸ್ ಇದ್ದೀವಿ. ಬಟ್ ಸ್ಟೂಡೆಂಟ್ ಫೀಲ್ಡಲ್ಲಿನೇ ನಮ್ಗೆ ಇಷ್ಟೊಂದು ಇನ್ಸಲ್ಟ್ ಆಗ್ತಿದೆ ಅಂದರೆ ನಾವು ಫ್ಯೂಚರಲ್ಲಿ ಹೋಗ್ಬೇಕಾ ಬೇಡವಾ? ಈ ಮನೆಗಳಲ್ಲಿನೂ ಡೊಮೆಸ್ಟಿಕ್ ವೈಲೆನ್ಸ್ ಆಗ್ತಿದೆ, ಎಷ್ಟೊಂದು ಟಾರ್ಚರ್ ಆಗ್ತಿದೆ, ಮಾನಸಿಕವಾಗಿ ಫಿಸಿಕಲಲ್ಲಿ ತುಂಬ ಒತ್ತಡಕ್ಕೊಳಗಾಗ್ತಿದ್ದೀವಿ ಆ್ಯಸ್ ಗರ್ಲ್ಸ್ ಆಗಿ. ಸೊ ಇದೆಲ್ಲ ತಡೆಗಟ್ಟಬೇಕಂದ್ರೆ ಸರ್ಕಾರ ಒಂದು ಸ್ಟ್ರಿಕ್ಟ್ ಆ್ಯಕ್ಷನ್ ತಗೋಬೇಕು. And government schools and colleges, even private institution ಕ್ಯಾಂಪಸ್ಗಳಲ್ಲಿ ತುಂಬ ಒಳ್ಳೆ ಅವೇರ್ನೆಸ್ ಕ್ಯಾಂಪೇನ್ಸ್ಗಳಾಗಬೇಕು. ನಮಗೆ ಇವಾಗ ರ್ಯಾಗಿಂಗ್ ಸ್ಕ್ವಾಡ್ಸ್ ಇದ್ದಾವೆ ಕಾಲೇಜಸ್ಗಳಲ್ಲಿ, ಬಟ್ ಈ ಥರ ಹರಾಸ್ಮೆಂಟ್ ಈ ಥರ ಕೇಸಿಗೆ ಬಂದಾಗ ನಾವು ಯಾರ ಜೊತೆ ಶೇರ್ ಮಾಡ್ಕೋಬೇಕು? ಯಾರ ಜೊತೆ ಶೇರ್ ಮಾಡ್ಕೊಂಡ್ರು ನಮ್ಗೆ ಕಾನ್ಫಿಡೆನ್ಸ್ ಇಲ್ಲ ಸರ್. ನಮ್ಮ ಪೊಲೀಸ್ ಅವರು ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ, ಯಾರು ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ, ಯಾರು ನಮ್ಗೆ ಕರೆಕ್ಟಾಗಿ ರೆಸ್ಪಾನ್ಸಿಬಲ್ ತಗೊಂತಿಲ್ಲ. ನಮ್ಮ ಕಾಲೇಜಸಲ್ಲಿ ಎಷ್ಟು ಜನ ಕಾಲೇಜಸಲ್ಲಿ ಪೊಲೀಸ್ ಅವ್ರು ಬಂದು ನಿಮ್ಗೆ ಸೇಫ್ಟಿ ಇದೆಯಾ ಅಂತ ಚೆಕ್ ಮಾಡ್ತಿದ್ದಾರೆ? ನಮ್ಮ ಹಾಸ್ಟೆಲ್ ಹತ್ರ ಸರ್, ನಾನು ಒಂದು ಹಾಸ್ಟೆಲ್ ಸ್ಟೂಡೆಂಟ್, ನಮ್ಮ ಅದೊಂದು ಕಾಡು ಪ್ರದೇಶದಲ್ಲಿದೆ. ಆ ಕಾಡು ಪ್ರದೇಶದಲ್ಲಿನೂ ಒಂದ್ಸತಿನೂ ಪೊಲೀಸ್ ಅವ್ರು ಬಂದಿಲ್ಲ ಬಂದೋಬಸ್ತ್ಗೆ. ಪೊರ್ಕಿ ಹುಡುಗರು ತೊಂದರೆ ನಮಗೆ ಅಲ್ಲಿ. ಈ ಥರ ತಗೊಂಡ್ರೆ ಎಷ್ಟೊಂದು ಸ್ಕೂಲ್ಸ್ ಆ್ಯಸ್ ಸ್ಟೂಡೆಂಟ್ಸ್ ಆಗಿ ನಾವು ಇಷ್ಟೊಂದು ಫೇಸ್ ಮಾಡ್ತಿದ್ದೀವಿ ಅಂದರೆ ನಾವು ಒಂದು ವರ್ಕಿಂಗ್ ಫೀಲ್ಡ್ಗೆ ಹೋಗ್ಬೇಕು, ನಾಳೆ ಇನ್ನೊಂದು ಮನೆಗೆ ಹೋಗ್ತೀವಿ, ನಾವು ಈ ಜಗತ್ತಲ್ಲಿ ಹೆಂಗೆ ಬದುಕಬೇಕು, ನಾವು ತಿರ್ಗಾಡ್ಬೇಕಾ ಬೇಡವಾ? ಇದಕ್ಕೆಲ್ಲ ನಮ್ಗೊಂದು ಸರ್ಕಾರ ಒಂದು ಆನ್ಸರ್ ಕೊಡಲೇಬೇಕು, ಎಲ್ಲರೂ ಇದಕ್ಕೆ ಆನ್ಸರ್ ಕೊಡಲೇಬೇಕು.
ನಮ್ಮ ಡಿಮ್ಯಾಂಡ್ ಏನಂದರೆ, ಜೆ.ಎಸ್. ವರ್ಮಾರವರು, ಅಂದರೆ ನಿವೃತ್ತಿ ಹೊಂದಿರುವಂತಹ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಏನು ಅವರೊಂದು ಶಿಫಾರಸನ್ನು ಕೊಟ್ಟಿದ್ದಾರೆ, ಅದನ್ನು ಅವರು ಮತ್ತೆ ಸ್ವೀಕಾರ ಮಾಡಿ ಅದನ್ನು ಜಾರಿಗೊಳಿಸ್ಬೇಕು ಅನ್ನೋದು ಮಾತ್ರ ನಮ್ಮ ಒಂದು ಡಿಮ್ಯಾಂಡ್ ಆಗಿರ್ತದೆ. ಮತ್ತು ಸೆಕ್ಸ್ಮೆಂಟ್ ಮಾಡಿದಂಥ ಎಲ್ಲ ಕೈದಿಗಳು, ಅಂದರೆ ಎಲ್ಲ ಒಂದಷ್ಟು ಬಾಯ್ಸ್ ಆ ರೀತಿ ಇರೋಂಥ ಕೈದಿಗಳಿಗೆಲ್ಲ ಕಠಿಣವಾದಂಥ ಶಿಕ್ಷೆಯನ್ನು ಕೊಡಿಸ್ಬೇಕು ಅನ್ನೋದು. ಮತ್ತು ಯಾವುದೇ ಶಾಲಾ ಕಾಲೇಜುಗಳಲ್ಲಿ ಸೇಫ್ಟಿ ಒಂದು ದೊರಕೋ ರೀತಿ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡುವಂಥದ್ದು. ಉದಾಹರಣೆ CCTV ಆಗಿರ್ಬೋದು ಅಥವಾ ಉತ್ತಮವಾದಂಥ ಸಾರಿಗೆ ವ್ಯವಸ್ಥೆಯನ್ನು ಕೊಡುವಂಥದ್ದು, ಈ ರೀತಿ ಇರುತ್ತೆ.
A ಸಮಾಜದಲ್ಲೂ ಕೂಡ ಜಾಸ್ತಿ ಕಡೆ ಹಿಂದೆ ನಿಲ್ಲಿಸ್ಕೊಳ್ತಾರೆ ಹುಡುಗಿರ್ನ. ಅದು ಮಾತ್ರ ಹುಡುಗಿರಿಗೆ ಸೇಫ್ಟಿ ಇಲ್ಲ, ಒಂದೊಂದು ಕಡೆ ಕಾಲೇಜಲ್ಲಿ ಸೇಫ್ಟಿ ಇಲ್ಲ, ರಾತ್ರಿಯಲ್ಲಿ ಹೊರಗೆ ಹೋಗ್ಬೇಕಂದ್ರೆ ಸೇಫ್ಟಿ ಇಲ್ಲ. ಇಂಥ ವಿಷಯಗಳಲ್ಲಿ ನಾವು SFI ಪರವಾಗಿ ನಾವು ಹೋರಾಟವನ್ನು ಮಾಡ್ತೀವಿ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಎಷ್ಟೋ ಸಂದರ್ಭಗಳಲ್ಲಿ ನಾವು ಬೆಂಗಳೂರಿನಲ್ಲಿ ಆನೇಕಲ್ನ ವಿಭಾಗದಲ್ಲಿ ಮತ್ತು ಮಡಿವಾಳದ ವಿಭಾಗದಲ್ಲಿ ಅನೇಕ ವಿದ್ಯಾರ್ಥಿನಿಯರ ಮೇಲೆ ಕೊಲೆಯಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಇತ್ತೀಚೆಗೆ ಕಾನೂನನ್ನು ನಮ್ಮನ್ನು ರಕ್ಷಣೆ ಮಾಡೋಕ್ಕಾಗುತ್ತೆ ಇಲ್ಲ ಅನ್ನುವಂತಹ ಭಯ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಕೋರ್ಟಿನ ತೀರ್ಪುಗಳ ಮೇಲೆ ನಂಬಿಕೆ ಇಲ್ಲದಂತಾಗೋಗಿದೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ದೇಶದುದ್ದಕ್ಕೂ ವಿದ್ಯಾರ್ಥಿನಿಯರನ್ನು ರಕ್ಷಣೆ ಮಾಡಬೇಕು ಆಗಿರ್ತಕ್ಕಂಥದ್ದು ಕಾನೂನಿನ ಕೆಲಸ ಮತ್ತು ಸರ್ಕಾರದ ಕೆಲಸ. ಹಾಗೆಯೇ ಇವತ್ತು ಕ್ಯಾಂಪಸ್‌ಗಳಲ್ಲಿ ವಿದ್ಯಾರ್ಥಿನಿಯರನ್ನು ಅತ್ಯಾಚಾರ ಮಾಡಲಾಗ್ತಾ ಇದೆ, ತಮಗೆ ಬೇಕಾದಂಥ ರೀತಿಯಲ್ಲಿ ಬಳಸ್ಕೊಳ್ಳಾಗ್ತಾ ಇದೆ. ಪ್ರೊಫೆಸರ್ಗಳು ಇವತ್ತು ಕಾಮಾಂಧರಾಗ್ಬಿಟ್ಟಿದ್ದಾರೆ ಕೆಲವರು. ಹಾಗಾಗಿ ಇದನ್ನು ನಾವು ದೊಡ್ಡ ಮಟ್ಟದಲ್ಲಿ ಸಮಾಜ ಎಚ್ಚೆತ್ತುಕೊಂಡು ವಿರೋಧಿಸಬೇಕಾಗಿದೆ. ಈ ಎಲ್ಲ ಪ್ರತಿರೋಧಗಳನ್ನು ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಒಂದು ಕಡೆಗೆ ನಾವು ಯಾವಾಗ ಈ ಪ್ರತಿರೋಧವನ್ನು ವ್ಯಕ್ತಪಡಿಸದೆ ನಾವು ಮೌನವಾಗ್ತೀವೋ ಸಮಾಜದಲ್ಲಿ ಈ ಎಲ್ಲ ಅತ್ಯಾಚಾರಗಳು, ಕೊಲೆಗಳು, ಸುಲಿಗೆಗಳು, ದರೋಡೆಗಳು ಹೆಚ್ಚಾಗ್ತವೆ. ಹಾಗಾಗಿ ಇವತ್ತೆಲ್ಲರೂ ಕೂಡ ಆಲೋಚನೆಗಳಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕು, ಹೋರಾಟಕ್ಕೆ ಮುನ್ನುಗ್ಗಬೇಕು, ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟಗಳನ್ನ ನಾವು ಪ್ರಶ್ನಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಮ್ಮ ಹೋರಾಟ ಬರೀ ಬೆಂಗಳೂರಿಗೆ ಮಾತ್ರ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಡೆದಿದೆ.